ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ನಿಮಗೆ ಗೊತ್ತಾ, ಅಡುಗೆ ಮನೆಯಲ್ಲಿರುವ ಕೇವಲ 5 ವಸ್ತುಗಳನ್ನು ಬಳಸಿದರೆ ರುಚಿಯಾದ ಫ್ರೆಶ್ ಆಗಿ ಉಪ್ಪಿನಕಾಯಿ ರೆಡಿ ಆಗ್ತದೆ. ಬನ್ನಿ ಯಾವ ರೀತಿ ಮಾಡುದು ಅಂತ ಹೇಳಿ ನೋಡುವ. ನಮ್ಮ ಮನೆಯಲ್ಲಿ ನೋಡಿ ಬಿಂಬ್ಲಿ ಅಥವಾ ಬಿಂಬುಳಿ ಅಂತ ಏನು ಹೇಳ್ತಾರೆ ಅದಾಗಿದೆ. ಅದನ್ನು ಉಪಯೋಗಿಸಿಕೊಂಡು ನಾನಿವತ್ತು ರುಚಿಯಾದ ಉಪ್ಪಿನಕಾಯಿಯನ್ನು ತಯಾರಿಸ್ತಿದ್ದೇನೆ. ಕೇವಲ ನಿಮಿಷದೊಳಗೆ ಈ ಉಪ್ಪಿನಕಾಯಿ ನಮಗೆ ರೆಡಿ ಆಗ್ತದೆ. ಅದಕ್ಕೆ ಬೇಕಾಗಿ ನಾನಿಲ್ಲಿ ಬಿಂಬುಳಿ ಏನಿದೆ ಅದನ್ನು ನಾನಿಲ್ಲಿ ಚೆನ್ನಾಗಿ ಕ್ಲೀನ್ ಮಾಡಿಕೊಳ್ತಾ ಇದ್ದೇನೆ. ಅಂದರೆ ಅದರ ದಂಟನ್ನೆಲ್ಲ ತೆಗೆದುಕೊಳ್ತಾ ಇದ್ದೇನೆ. ನಂತರ ಅದನ್ನು ಚೆನ್ನಾಗಿ ತೊಳೆದು ತಂದಿದ್ದೇನೆ. ಈಗ ನಾವಿದನ್ನು ನಮಗೆ ಬೇಕಾದ ಸೈಜ್ನಲ್ಲಿ ಕಟ್ ಮಾಡಿಕೊಳ್ಬೇಕು. ಇದನ್ನು ನಾವು ತುಂಬ ಮೊದಲು ಕಟ್ ಮಾಡಿ ಇಟ್ಕೊಳ್ಬಾರ್ದು, ನಾವು ಕೂಡಲೇ ತಯಾರಿಸಬೇಕು ಈ ಉಪ್ಪಿನಕಾಯಿಯನ್ನು. ಯಾಕಂತ ಹೇಳಿದರೆ ಈ ಬಿಂಬುಳಿಯನ್ನು ನಾವು ಮೊದಲಿಗೆ ಕಟ್ ಮಾಡಿ ಇಟ್ಟುಕೊಂಡ್ರೆ ಅದು ನೀರು ಬಿಟ್ಟು ಮೆದು ಆಗ್ತದೆ. ಅದಕ್ಕೆ ಬೇಕಾಗಿ ಅಷ್ಟೇ. ಇದನ್ನು ನಾವು ಕೂಡಲೇ ಕತ್ತರಿಸಿಕೊಂಡು ಉಪ್ಪಿನಕಾಯಿಗೆ ಹಾಕಿಕೊಂಡ್ರೆ ಸ್ವಲ್ಪ ಫ್ರೆಶ್ ಆಗಿ ಸಿಗ್ತದೆ ನಮಗೆ. ಈ ಉಪ್ಪಿನಕಾಯಿಯನ್ನು ಮಾಡುವಾಗ ನಾವು ಮೊದಲೇ ಬಿಂಬುಳಿಯನ್ನೆಲ್ಲ ಕತ್ತರಿಸಿಕೊಂಡು ಇಡುವ ಬದಲು ಉಪ್ಪಿನಕಾಯಿಯ ಮಸಾಲೆಯನ್ನು ತಯಾರಿಸಿ ನಂತರ ನಾವು ಈ ಬಿಂಬುಳಿಯನ್ನು ಕತ್ತರಿಸಿಕೊಳ್ಬೋದು. ನೋಡಿ, ಈಗ ಎಲ್ಲ ಬಿಂಬುಳಿಯನ್ನು ಕತ್ತರಿಸಿಕೊಂಡಾಯಿತು. ನಾನು ಆಗಲೇ ಹೇಳಿದ ಹಾಗೆ ಇದು ಉಪ್ಪಿನಕಾಯಿಯನ್ನು ನಾವು ನಿಮಿಷದೊಳಗೆ ತಯಾರಿಸಲಿಕ್ಕಾಗ್ತದೆ. ಅದಕ್ಕೆ ಬೇಕಾಗಿ ನಾನಿಲ್ಲಿ ಒಂದು ಮಿಕ್ಸಿ ಜಾರನ್ನು ತೆಗೆದುಕೊಂಡಿದ್ದೇನೆ. ಇಲ್ಲಿ ತಯಾರಿಸ್ತಾ ಇರುವ ಉಪ್ಪಿನಕಾಯಿ ಕ್ವಾಂಟಿಟಿ ಒಮ್ಮೆಗೆ 15ರಿಂದ 20 ಜನರಿಗೆ ಬಡಿಸಲಿಕ್ಕಾಗ್ತದೆ. ನಾನಿಲ್ಲಿ 10ರಿಂದ 15 ಬ್ಯಾಡಗಿ ಮೆಣಸನ್ನು ತೆಗೆದುಕೊಂಡಿದ್ದೇನೆ. ನಂತರ ಸ್ವಲ್ಪ ಸಾಸಿವೆಯನ್ನು ಹಾಕಿಕೊಳ್ತಾ ಇದ್ದೇನೆ. ಅಂದರೆ ಒಂದು ಹಿಡಿಯಷ್ಟು ಸಾಸಿವೆಯನ್ನು ಹಾಕಿಕೊಂಡಿದ್ದೇನೆ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಿಕೊಳ್ತಾ ಇದ್ದೇನೆ. ಅದು ಕೂಡ ಒಂದು ಮುಷ್ಟಿ ಆಗುವಷ್ಟು ಇತ್ತು. ನಂತರ ಒಂದು ಸಣ್ಣ ಗೋಲಿ ಗಾತ್ರದಷ್ಟು ಹಿಂಗನ್ನು ಹಾಕಿಕೊಳ್ತಾ ಇದ್ದೇನೆ ನಾನು. ಉಪ್ಪಿನಕಾಯಿ ತಯಾರಿಸುವಾಗ ನಾವು ಆ ಮೆಣಸು ಮತ್ತು ಸಾಸಿವೆಯನ್ನು ಸ್ವಲ್ಪ ಬಿಸಿಲಿಗೆ ಇಟ್ಟಿದ್ರೆ ಒಳ್ಳೆಯದು. ನಂತರ ನೋಡಿ, ನಾನಿಲ್ಲಿ ಇದಕ್ಕೆ ಸ್ವಲ್ಪ ಬೇಕಾಗುವಷ್ಟು ನೀರನ್ನು ಹಾಕಿಕೊಂಡು ಇದನ್ನು ರುಬ್ಬಿಕೊಳ್ತಾ ಇದ್ದೇನೆ. ಹೀಗೆ ರುಬ್ಬಿಕೊಳ್ಳುವಾಗಲೇ ನಾವು ಬೇಕಾದರೆ ಅರಿಶಿನವನ್ನು ಹಾಕಿಕೊಳ್ಬೋದು, ಆದರೆ ನಾನಿಲ್ಲಿ ಕೊನೆಯದಾಗಿ ಹಾಕಿಕೊಳ್ತಾ ಇದ್ದೇನೆ. ನೋಡಿ, ರುಬ್ಬಿಕೊಂಡು ಬಂದ ನಂತರ ಈ ರೀತಿಯಾಗಿ ಕಾಣ್ತದೆ. ಎಷ್ಟು ಚಂದ ಕಲರ್ ಬಂದಿದೆ ನೋಡಿ. ಬ್ಯಾಡಗಿ ಮೆಣಸನ್ನು ಹಾಕಿರೋದ್ರಿಂದ ಒಳ್ಳೆಯ ಬಣ್ಣ ಬಂದಿರ್ತದೆ. ನೋಡುವಾಗಲೇ ಗೊತ್ತಾಗ್ತಾ ಇರ್ಬೋದು. ನಾನು ಇದನ್ನು ಚೆನ್ನಾಗಿ ನುಣ್ಣಗೆ ರುಬ್ಬಿಕೊಂಡಿದ್ದೇನೆ. ಮತ್ತೆ ನಾನು ರುಬ್ಬಿಕೊಳ್ಳಿಕ್ಕೆ ಹಾಕುವಾಗ ನೀರು ಹಾಕಿದ್ದು ಕುದಿಸಿ ಇಟ್ಟ ನೀರು. ನಾವು ತಣ್ಣಗಿನ ನೀರನ್ನು ಹಾಕಿದರೆ ಉಪ್ಪಿನಕಾಯಿ ಒಂದು 5ರಿಂದ 7 ದಿವಸ ಬರ್ತದೆ ಅಷ್ಟೇ. ಅದೇ ನಾವು ಕುದಿಸಿ ಆರಿಸಿದ ನೀರನ್ನು ಹಾಕಿದರೆ ಒಂದು ತಿಂಗಳವರೆಗೆ ಕೂಡ ಈ ಉಪ್ಪಿನಕಾಯಿ ಏನು ಹಾಳಾಗುವುದಿಲ್ಲ. ಉಪ್ಪಿನಕಾಯಿಯನ್ನು ನಾವು ಫ್ರಿಜ್ನಲ್ಲಿಟ್ಟರೆ ತುಂಬ ಟೈಮ್ ನಮಗೆ ಬರ್ತದೆ. ನೋಡಿ, ಈಗ ನಾನೊಂದು ಪಾತ್ರೆಯನ್ನು ತೆಗೆದು ಆಗಲೇ ಕತ್ತರಿಸಿಕೊಂಡ ಬಿಂಬುಳಿಯನ್ನು ಹಾಕಿಕೊಂಡೆ. ನಂತರ ಇದಕ್ಕೆ ನಾನು ರುಬ್ಬಿಕೊಂಡ ಉಪ್ಪಿನಕಾಯಿಯ ಮಸಾಲೆಯನ್ನು ಕೂಡ ಹಾಕಿಕೊಂಡು ಚೆನ್ನಾಗಿ ಬೆರೆಸಿಕೊಳ್ತಾ ಇದ್ದೇನೆ. ಇದಕ್ಕೆ ಒಂದು 1/4 ಚಮಚ ಆಗುವಷ್ಟು ಅರಿಶಿನವನ್ನು ಕೂಡ ನಾನು ಇಲ್ಲಿ ಹಾಕಿಕೊಳ್ತಾ ಇದ್ದೇನೆ. ಹಾಕಿಕೊಂಡು ಚೆನ್ನಾಗಿ ಅದನ್ನು ಕೂಡ ಮಿಕ್ಸ್ ಮಾಡಿಕೊಳ್ತಾ ಇದ್ದೇನೆ. ನಂತರ ನಾನಿಲ್ಲಿ ಮಿಕ್ಸಿ ಜಾರಿಗೆ ಸ್ವಲ್ಪವೇ ಸ್ವಲ್ಪ ನೀರನ್ನು ಹಾಕಿಕೊಂಡು ಅದನ್ನು ಬೆರೆಸಿಕೊಳ್ತಾ ಇದ್ದೇನೆ. ನೀರು ಬೇಕಾದರೆ ಮಾತ್ರ ಹಾಕಿಕೊಳ್ಳಿ, ಬೇಡ ಅಂತ ಹೇಳುವವರು ಇದನ್ನು ಸ್ಕಿಪ್ ಮಾಡಿಕೊಳ್ಬೋದು. ಅಂತ ಹೇಳಿದರೆ ತುಂಬ ನೀರನ್ನು ಹಾಕಿದರೆ ನಮಗೆ ಉಪ್ಪಿನಕಾಯಿ ತುಂಬ ತೆಳ್ಳಗೆ ಬರ್ತದೆ. ಅದಕ್ಕೆ ಬೇಕಾಗಿ ಬೇಕಾದಷ್ಟು ಮಾತ್ರ ನೀರನ್ನು ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಸಿಂಪಲ್ ಆಗಿ ರುಚಿಯಾದ ಫ್ರೆಶ್ ಆಗಿ ಮನೆಯಲ್ಲೇ ಉಪ್ಪಿನಕಾಯಿಯನ್ನು ತಯಾರಿಸ್ಕೊಳ್ಬೋದು ಅಂತ ಹೇಳಿ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಯಾವ ರೀತಿ ಬಂದಿದೆ ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Thank you.